Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಡಿಫ್ರೆಂಟ್ ಆಗಿರೋ ಬೇಬಿ ಕುಚ್ಚುಗಳನ್ನು ತೋರಿಸ್ತಿದ್ದೀನಿ. ಮೊದಲು baby kuchu ಹಾಕಲಿಕ್ಕೆ ಫಸ್ಟ್ ಡಿಸೈನ್ಗೆ ಚೈನ್ಸ್ಗಳನ್ನು ಹಾಕ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡಿಕೊಂಡೆ ಆರೆಳೆ ದಾರನ ತಗೊಂಡು ಇಲ್ಲಿಂದ ನಾನು 4 ಚೈನ್ಸ್ ಹಾಕ್ತೀನಿ. 4 ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಳ್ಳಿ. ಮತ್ತು 4 ಚೈನ್ಸ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಪೂರ್ತಿ ಸೀರೆನ 4 ಚೈನ್ ಹಾಕಿ ಲಾಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಯಾವ ಥರ ಮಾಡಬೇಕಂತ ನಾನು ತೋರಿಸ್ತೀನಿ. ನಾನೊಂದು 2 ಕುಚ್ಚುಗಳನ್ನು ಹಾಕಿ ತೋರಿಸ್ತಾ ಇರೋದು ಫ್ರೆಂಡ್ಸ್. ಇಲ್ಲಿ 4 ಚೈನ್ ಹಾಕ್ಕೋತೀನಿ, ಅದನ್ನು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಇದೇ ಥರ ಪೂರ್ತಿ ಸೀರೆನ ಹಾಕ್ಕೊಳ್ಳಿ. ನೀವು ಬೇಕಿದ್ದರೆ ಕಲಿತಾ ಇದ್ದರೆ ಒಂದು 2-3 ಹಾಕಿ ಟ್ರೈ ಮಾಡಿ ಅಷ್ಟೇ. ಸೀರೆಗೆ ಹಾಕಬೇಕಂದ್ರೆ ಪೂರ್ತಿ ಇದೇ ಥರ ಒಂದು ಬೇಸ್ಲೈನ್ ಹಾಕ್ಕೋಬೇಕಾಗತ್ತೆ. 4 ಚೈನ್ದು 4 ಚೈನ್ ಹಾಕಬೇಕು, ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕಾಗತ್ತೆ ಸೀರೆಗೆ. ಎಂಡಲ್ಲಿ 2 ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. 2 ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತಿದ್ದೀನಿ ಇಲ್ಲಿಂದ. ನೀವು ಕೂಡ ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಯಾವ ಥರ ಹಾಕಬೇಕಂತ ನಾನು ತೋರಿಸ್ಕೊಡ್ತೀನಿ. ಓಕೆ ನೋಡಿ, ಜರಿ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ. ಎರಡೆಳೆ ದಾರನ ಪೋಣಿಸ್ಕೊಂಡಿದ್ದೀನಿ ಜರಿ ಥ್ರೆಡ್ಡು. ಕುಚ್ಚು ಹಾಕಲಿಕ್ಕೆ 150 ಎಳೆ ತೊಗೊಂಡಿದ್ದೀನಿ ಥ್ರೆಡ್ನ. 2 ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ನಾನು. ಈ ಥರ ಚೂಪಾಗಿ ಗಮ್ಮಚ್ಚಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಓಕೆ ನೋಡಿ, ಈ 4 ಚೈನ್ ಹಾಕ್ಕೊಂಡಿದ್ವಲ್ಲ, ಅದ್ರ ಒಳಗಡೆಯಿಂದ ಈ ಕುಚ್ಚನ್ನ ಈ ಥರ ಹೊರಗಡೆ ತಂದು ಸಮವಾಗಿ ಇಟ್ಕೋಬೇಕು. ನಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಂಬಿಡಬೇಕು, ಮೊದಲೇ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಕೋಬೇಕು. ಜರಿ ಥ್ರೆಡ್ ಪೋಣಿಸ್ ಇಟ್ಕೊಂಡಿರ್ತೀವಲ್ಲ ಅದನ್ನು. ಇವಾಗ ಇದನ್ನು ಒಂದು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ನ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ತಕೊಂಡು ನಾನು ಸುತ್ತಿದ್ದೀನಿ ಇಲ್ಲಿ ಆಲ್ರೆಡಿ 4 ಸಾರಿ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತನ್ನಿ, ಈ ಥರ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಕುಚ್ಚನ್ನ ನೋಡಿ ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಈಗ ಈ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಗೋಲ್ಡ್ ಕಲರು.
ಇದನ್ನು ಕೂಡ ಈ ಥರ ಚೂಪಾಗಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಮೇಲ್ಗಡೆಯಿಂದ ಈ ಥರ ಸೇಮ್ ಪ್ಲೇಸ್ಗೆ ಮೊದಲು ಒಂದು ಕುಚ್ಚು ಹಾಕ್ಕೊಂಡಿದ್ವಲ್ಲ ಅದೇ ಕುಚ್ಚು ಒಳಗಡೆ ಆ 4 ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿನೇ ಹಾಕಬೇಕಾಗತ್ತೆ. ಹಾಕಿ ಈ ಥರ ಇಟ್ಕೊಂಡು ನೋಡಿ, ಈ ಥರ ಟೈಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣ್ಸ್ ಇಟ್ಕೊಂಡಿದ್ವಲ್ಲ ಅದನ್ನು ಬ್ಯಾಕ್ ಸೈಡಿಂದ ಈ ಥರ ತಗೊಂಡು ಬಂದು ಲಾಕ್ ಮಾಡ್ಕೋಬೇಕಾಗತ್ತೆ. ಹೂ ಪೋಣಿಸ್ತೀವಲ್ಲ, ಸಾರಿ ಹೂ ಕಟ್ತೀವಲ್ಲ ಆ ಥರ ಕಟ್ಕೊಳ್ಳಿ. ಅಥವಾ 3 ಸಾರಿ ಜರಿ ಥ್ರೆಡ್ನ ಈ ಥರ ಸುತ್ತಕೊಂಡು ಆಮೇಲೆ ಬೇಕಿದ್ದರೂ ಕೂಡ ನೀವು ಲಾಕ್ನ ಮಾಡ್ಕೋಬೋದು. ಈ ಥರ 3ರಿಂದ ಒಂದು 4 ಸಾರಿ ಸುತ್ಕೊಂಡ್ಬಿಡಿ. ಈ ಥರ ಸುತ್ತಕೊಂಡು ಇವಾಗ ನೋಡಿ ಬ್ಯಾಕ್ ಸೈಡಿಂದ ಈ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಓಕೆ ನೋಡಿ, ಈಗ ನೆಕ್ಸ್ಟ್ ಯಾವ ಥರ ಮಾಡಬೇಕಂದ್ರೆ ಈ ಮೇಲ್ಭಾಗದಲ್ಲಿ ಇರೋ ಕುಚ್ಚಿದೆ ಅಲ್ಲ ಗೋಲ್ಡ್ ಕಲರ್ದು, ಅದನ್ನು ಈ ಥರ ತಗೊಳ್ಳಿ. ಈ ಥರ ಸಪ್ರೇಟಾಗಿ ತಗೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಓಕೆ ನೋಡಿ, ಇದನ್ನು ಒಂದು ಕೆಳಗಡೆ ರೆಡ್ ಕಲರ್ ಕುಚ್ಚಿದೆ ಅಲ್ಲ, ಆ ಕುಚ್ಚಿಗಿಂತ ಸ್ವಲ್ಪ ಅರ್ಧಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ ಈ ಗೋಲ್ಡ್ ಕಲರ್ ಥ್ರೆಡ್ನ. ಅದರ ಅರ್ಧ, ಈ ಮೆರೂನ್ ಕಲರ್, ಸಾರಿ ರೆಡ್ ಕಲರ್ಲ ಮೆರೂನ್ ಕಲರ್ ಥ್ರೆಡ್ ಇದೆ ಅಲ್ಲ, ಅದರ ಅರ್ಧ ನಾವು ಗೋಲ್ಡ್ ಕಲರ್ ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದರ ಮೇಲೆ ಬರುತ್ತೆ ಅದು ಕಟ್ ಮಾಡ್ಕೊಂಡಿರೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ ಅರ್ಧಕ್ಕೆ. ಕಟ್ ಮಾಡಿಕೊಂಡು ಅದನ್ನು ಸಮವಾಗಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಕಟ್ ಮಾಡ್ಕೊಂಡ ನಂತರ ನೀಟಾಗಿ ನಾವು ಅದನ್ನು ಮಾಡ್ಕೋಬೇಕು. ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಫಿನಿಶಿಂಗ್ ಕಂಪ್ಲೀಟ್ ಆದಮೇಲೆ ಕೆಳಗಡೆ ಕೂಡ ಒಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಉದ್ದ ಮಾಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬಂದಿದೆ. ಇದನ್ನು ಎಕ್ಸ್ಟ್ರಾ ಥ್ರೆಡ್ ಇನ್ನೂ ಕಾಣಿಸ್ತಿದೆಯಲ್ಲ, ಅದನ್ನು ನೀವು ನೀಟಾಗಿ ಕಟ್ ಮಾಡ್ಕೊಂಡ್ಬೇಡಿ. ನಾನಿಲ್ಲಿ ಒಂದೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ, ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಎರಡು ಕುಚ್ಚುಗಳನ್ನು ಹಾಕಿದ್ದೀನಿ. ಮೊದಲು ಒಂದು ಹಾಕಿ ತೋರಿಸಿದ್ದೆ, ಇನ್ನೊಂದು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಸೈಜ್ ದೊಡ್ಡದು ಮಾಡ್ಕೊಂಡಿದ್ದೀನಿ. ನೀವು ಸೀರೆಗೆ ಹಾಕ್ತಾಯಿದ್ರೆ ಒಂದೇ ಸೈಜಲ್ಲಿ ಹಾಕ್ಕೊಳ್ಳಿ. ಈ ಡಿಸೈನ್ಗೆ ಪ್ರೈಸ್ ಬಂದು ಒಂದು 250ಯಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೆಕೆಂಡ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಓಕೆ, ಸೆಕೆಂಡ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಇದಕ್ಕೆ ಲೀಫ್ ಬೀಡ್ಸ್ ಹಾಗೆ ಸ್ಮಾಲ್ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ದೊಡ್ಡ ಸೈಜ್ದು ನಾರ್ಮಲ್ ನೀಡಲ್ ತೊಗೊಂಡಿದ್ದೀನಿ. ಹಾಗೆ ಹಾರಳೆ ದಾರ ತೊಗೊಂಡಿದ್ದೀನಿ. ಅದನ್ನು ಈ ನಾರ್ಮಲ್ ನೀಡಲ್ಗೆ ಪೋಣ್ಸ್ ಇಟ್ಕೋತೀನಿ ನೋಡಿ. ಪೋಣಿಸ್ಕೋಬೇಕು, ಒಂದು ಅಂದಾಜು ಮೇಲೆ ಉದ್ದ ನೋಡಿ ಪೋಣಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಆಲ್ರೆಡಿ ಹಾಕುವಾಗ. ಅದನ್ನು ಪೋಣಿಸ್ ಇಟ್ಕೊಳ್ಳಿ.
ಇಲ್ಲಿ ನಾವು ಮೊದಲೇ ಈ ಥರ ಮಾರ್ಕ್ ಮಾಡಿ ಇಟ್ಕೊಂಡಿರಬೇಕು. ನಾನಿಲ್ಲಿ ಒಂದೆರಡು ಕುಚ್ಚು ತೋರಿಸ್ತಾ ಇರೋದ್ರಿಂದ ಮಾರ್ಕ್ ಏನು ಮಾಡಿಲ್ಲ, ಅಂದಾಜು ಮೇಲೆ ತೋರಿಸ್ತೀನಿ. ನೀವು ಸೀರೆಗೆ ಹಾಕ್ತಾ ಇದ್ದರೆ ಎಷ್ಟು ಅಂತರದಲ್ಲಿ ಬೇಕೋ ನೋಡಿಕೊಂಡು ನೀವು ಮೊದಲೇ ಮಾರ್ಕ್ನ ಮಾಡಿ ಇಟ್ಕೋಬೇಕಾಗತ್ತೆ, 1 ಇಂಚ್ ಅಥವಾ 1.5 ಇಂಚ್ಗೆ. ನೋಡಿ, ಈ ನೀಡಲ್ನ ಚುಚ್ಚಿ ಈ ಥ್ರೆಡ್ನ ಹೊರಗಡೆ ತಂದು ಇಷ್ಟು ಉದ್ದ ನೋಡಿಕೊಂಡು ಇಷ್ಟು ಲೆಂತ್ಗೆ ನಾನು ಕಟ್ ಮಾಡ್ಕೋತೀನಿ. ಥ್ರೆಡ್ನ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಗಂಟು ಹಾಕ್ಕೋತೀನಿ ಟೈಟಾಗಿ. ಈ ಥರ ಟೈಟಾಗಿ ಗಂಟು ಹಾಕ್ಕೋಬೇಕು. ನೆಕ್ಸ್ಟು ಒಂದು ಬೊಟ್ಟು ಅಂತರದಲ್ಲಿ ಈ ಬೊಟ್ಟಿಂದ ಈ ಥರ ಸೈಜ್ನ ನೋಡ್ಕೊಳ್ಳಿ. ಈ ಥರ ನೋಡಿಕೊಂಡು ಅಲ್ಲೇ ನೀಡಲ್ನ ಚುಚ್ಕೊಳ್ಳಿ. ಸೇಮ್ ಇದೇ ಥರ ಮತ್ತೊಂದು ಮಾಡ್ಕೋಬೇಕಾಗತ್ತೆ. ಈ ಥರ ಹೊರಗಡೆ ತಂದು ಥ್ರೆಡ್ನ ಕಟ್ ಮಾಡಿಕೊಂಡು ಒಂದು ಗಂಟನ್ನ ಹಾಕ್ಕೋಬೇಕು. ಸೇಮ್ ಫಸ್ಟಿಗೆ ಮಾಡ್ಕೊಂಡನಲ್ಲ ಅದೇ ಥರ ಮಾಡ್ಕೋತೀನಿ. ಇಲ್ಲಿ ಕೂಡ ಒಂದು ಗಂಟನ್ನ ಕಟ್ಕೊಳ್ಳಿ. ಓಕೆ, ನೋಡಿ ಈ ಥರ ಇದೇ ಥರ ಮತ್ತೊಂದು ಇಲ್ಲಿ ಪಕ್ಕದಲ್ಲೇ ಮಾಡಿ ತೋರಿಸ್ತೀನಿ. ಆಲ್ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎರಡು, ಒಂದು ಕುಚ್ಚಿಗೆ ಎರಡು ಬೇಕಾಗುತ್ತಲ್ಲ, ಮಿಡಲ್ನಲ್ಲಿ ಸ್ವಲ್ಪ ಜಾಸ್ತಿ ಡಿಸ್ಟೆನ್ಸ್ ಬಿಟ್ಕೊಳ್ಳಿ, ನೀಟಾಗಿ ಕಾಣಿಸುತ್ತೆ. ಇದಕ್ಕೆ ನಾನು ಕ್ರೋಶ ನೀಡಲ್ ತಗೊಂಡಿದ್ದೀನಿ. ಕ್ರೋಶ ನೀಡಲ್ನಲ್ಲಿ ಮೊದಲು ಒಂದು ಈ ಥರ ಲೀಫ್ ಬೀಡನ್ನ ಹಾಕ್ತೀನಿ. ಹಾಕಿ ಇಲ್ಲಿ ನೋಡಿ, ಫಸ್ಟ್ ಮಾಡ್ಕೊಂಡಲ್ಲ ಅದ್ರ ಒಳಗಡೆ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ಈ ಥರ ನೀಡಲ್ನಿಂದ ಬೀಡನ್ನ ಪಾಸ್ ಮಾಡ್ಕೋಬೇಕು. ಎರಡೂ ಥರ ತೋರಿಸ್ತೀನಿ. ನಾರ್ಮಲ್ ನೀಡಲ್ಲಿಂದ ಯಾವ ಥರ ಹಾಕಬೇಕು, ಕ್ರೋಶ ನೀಡಲ್ಲಿಂದ ಯಾವ ಥರ ಹಾಕಬೇಕಂತ ಎರಡೂ ಥರ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರಿ. ಈಗ ಎರಡು ಬೀಡ್ಗಳನ್ನು ಹಾಕ್ತೀನಿ, ಸ್ಮಾಲ್ ಸೈಜ್ ಬೀಡ್ಸು. ಇದನ್ನು ಕೂಡ ಕ್ರೋಶ ನೀಡಲ್ನಿಂದ ಈ ಫಸ್ಟಿಗೆ ಲೀಫ್ ಬೀಡ್ ಹಾಕ್ಕೊಂಡನಲ್ಲ ಅದೇ ಥ್ರೆಡ್ಗೆ ಈ ಥರ ಇಟ್ಕೋಬೇಕು. ಬೀಡ್ಸ್ಗಳನ್ನು ಥ್ರೆಡ್ಗೆ ಪಾಸ್ ಮಾಡಬೇಕು ನೀಡಲ್ನಿಂದ ಈ ಥರ ಪಾಸ್ ಮಾಡಿಕೊಂಡು ಮತ್ತೊಂದು ಲೀಫ್ ಬೀಡನ್ನ ಆ್ಯಡ್ ಮಾಡ್ತೀನಿ ನಾರ್ಮಲ್ ನೀಡಲ್ನಿಂದ. ಮತ್ತು ಇದೇ ಸೇಮ್ ಥ್ರೆಡ್ಗೆ ಫಸ್ಟ್ ಥ್ರೆಡ್ ಇದೆಯಲ್ಲ ಅಲ್ಲಿ ನೋಡಿ ಈ ಥರ ಇಟ್ಕೋಬೇಕಾಗತ್ತೆ. ಇಲ್ಲಿಂದ ಈ ಬೀಡನ್ನ ಇಲ್ಲಿ ಪಾಸ್ ಮಾಡಬೇಕು. ನೋಡಿ ಈ ಥರ ಹಾಕ್ಕೊಳ್ಳಿ. ನೋಡಿ ಈ ಥರ ಬಂತು, ಎರಡು ಲೀಫ್ ಬೀಡ್ಸು, ಎರಡು ನಾರ್ಮಲ್ ರೌಂಡ್ ಬೀಡ್ಸು. ಹಾಗೆ ಈಗ ನೋಡಿ ಸಣ್ಣ ನೀಡಲ್ಗೆ, ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಈ ಥರ ಗಂಟಾಕಿ ಪೋಣಿಸಿಟ್ಕೊಂಡಿದ್ದೀನಿ. ಇದನ್ನು ಈ ನೆಕ್ಸ್ಟ್ ಥ್ರೆಡ್ ಒಳಗೆ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಈ ನೀಡಲ್ ಇದೆಯಲ್ಲ ಇದನ್ನು ಈ 4 ಬೀಡಿಂದ ಹೊರಗಡೆ ತೆಗಿಬೇಕಾಗತ್ತೆ. ಲೀಫ್ ಬೀಡಿಂದ ಕೆಳಗಡೆಯಿಂದ ಈ ಲೀಫ್ ಬೀಡಿಂದ ಈ ಎರಡೂ ಬೀಡ್ ಒಳಗಡೆ, ಹಾಗೆ ಲೀಫ್ ಬೀಡ್ ಒಳಗಡೆಯಿಂದ ಈ ಥ್ರೆಡ್ನ ಹೊರಗಡೆ ತೆಗೆದ್ರೆ ಈ ಥ್ರೆಡ್ ಕೂಡ ಇದ್ರ ಒಳಗಡೆನೇ ಬರುತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳಿ ಇದನ್ನು. ನೋಡಿ ಈ ಥರ ತಕ್ಕೋಬೇಕಾಗತ್ತೆ ಇದನ್ನು.
ಓಕೆ ನೋಡಿ, ಈ ಥರ ನಿಧಾನಕ್ಕೆ ತಕ್ಕೊಳ್ಳಿ. ನೋಡಿ, ಈ ಥರ ಮುಗೀತು. ಈಸಿಯಾಗಿದೆ, ನಿಧಾನಕ್ಕೆ ನೋಡ್ಕೊಳ್ಳಿ. ಈಗ ಈ ಎರಡೂ ಥ್ರೆಡ್ನ ಸೇರಿ ಒಂದು ಗಂಟನ್ನ ಮಾಡ್ಕೋತೀನಿ. ಎರಡು ಥ್ರೆಡ್ನ ಸೇರಿ ಒಂದು ಗಂಟು ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಈಗ ಇದಕ್ಕೂ ಕೂಡ ಕ್ರೋಶ ನೀಡಲಿಂದ ಹಾಕಿದ್ನಲ್ಲ ಫಸ್ಟು, ಈಗ ಇದಕ್ಕೆ ನಾನು ನಾರ್ಮಲ್ ನೀಡಲಿಂದ ಹಾಕಿ ತೋರಿಸ್ತೀನಿ. ಓಕೆ ನೋಡಿ, ಇದನ್ನು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡೆ. ಈಗ ಇದಕ್ಕೆ ನಾನು ನಾರ್ಮಲ್ ನೀಡಲಿಂದ ಬೀಡ್ಸ್ನ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ಕಾಟನ್ ಥ್ರೆಡ್ನ ಈ ಥರ ಹಾಕಬೇಕು. ನಾರ್ಮಲ್ ನೀಡಲ್ಗೆ ಪೋಣ್ಸ್ ಇಟ್ಕೊಂಡಿದ್ವಲ್ಲ ಗಂಟು ಹಾಕಿರೋ, ಇದಕ್ಕೆ ನೋಡಿ ಮೊದಲು ಒಂದು ಲೀಫ್ ಬೀಡನ್ನ ಹಾಕ್ತೀನಿ ನೀಡಲ್ನಲ್ಲಿ. ಹಾಗೆ ಎರಡು small round bead, gold colour round bead, ಹಾಗೆ ಮತ್ತೊಂದು ಲೀಫ್ ಬೀಡು. ಇದನ್ನು ಈಸಿಯಾಗಿ ಹಾಕ್ಕೋಬೋದು ಕ್ರೋಶ ನೀಡಲ್ಗಿಂತ. ಎರಡೂ ಥರ ತೋರಿಸಿದ್ದೀನಿ, ನಿಮಗೆ ಯಾವ ಥರ ಈಸಿ ಆ ಥರ ಮಾಡ್ಕೊಳ್ಳಿ. ನೋಡಿ, ಇದನ್ನು ಈ ಥರ ಮಾಡಿಕೊಂಡ್ರೆ ಆಯಿತು, ಈಸಿಯಾಗಿ ಬಂತು. ಈಗ ನೆಕ್ಸ್ಟು ಸೇಮ್ ಕಾಟನ್ ಥ್ರೆಡ್ನ ಈ ನೆಕ್ಸ್ಟ್ ಥ್ರೆಡ್ ಒಳಗಡೆ ಈ ಥರ ಹಾಕ್ತೀನಿ ಒಳಗಡೆ. ಇದನ್ನು ಹಾಕಿ ಈ ನೀಡಲ್ನ ಈ ಲೀಫ್ ಬೀಡಿಂದ ನೆಕ್ಸ್ಟ್ ಲೀಫ್ ಬೀಡ್ವರೆಗೂ ಹೊರಗಡೆ ತೊಗೊಂಡೋಗ್ತೀನಿ. ಸೇಮ್ ಫಸ್ಟ್ಗೆ ಮಾಡ್ಕೊಂಡಲ್ಲ ಈ ಮೆಥಡ್ನ ಸೇಮ್ ಫಾಲೋ ಮಾಡ್ತೀನಿ. ಇದನ್ನು ಈ ಥರ ಹೊರಗಡೆ ತೊಗೊಂಡು ಬನ್ನಿ. ನಿಧಾನಕ್ಕೆ ಮಾಡ್ಕೊಳ್ಳಿ, ಥ್ರೆಡ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ, ಯಾಕಂದರೆ ಬೀಡ್ ಚಿಕ್ಕದಾಗಿದೆ ಅಲ್ಲ, ಹಾಗಾಗಿ ಬೇಗ ಬರೋದಿಲ್ಲ, ನಿಧಾನಕ್ಕೆ ಮಾಡ್ಕೋಬೇಕಾಗುತ್ತೆ. ಓಕೆ ನೋಡಿ, ಇದನ್ನು ಕೂಡ ಸೇಮ್ ಹೊರಗಡೆ ತಂದು ಎರಡೂ ಸೇರಿ ಒಂದು ಗಂಟನ್ನ ಕಟ್ಕೋತೀನಿ. ಫಸ್ಟ್ಗೆ ಮಾಡ್ಕೊಂಡಲ್ಲ ಇದೇ ಥರ ಒಂದು ಗಂಟನ್ನ ಕಟ್ಕೋತೀನಿ. ಕಟ್ಟಿದ ಮೇಲೆ ಇದನ್ನು ಕೂಡ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಪೂರ್ತಿ ಸೀರೆಗೆ ಹಾಕಿದರೆ ಡಿಸೈನ್ ಮಾತ್ರ ತುಂಬಾ ಲುಕ್ ಬರುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ಈಸಿಯಾಗಿರುತ್ತೆ ಡಿಸೈನ್ಗಳು. ನೋಡಿ, ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡೆ. ಓಕೆ, ಇದಕ್ಕೆ ಇವಾಗ ಕುಚ್ಚುಗಳನ್ನು ಕಟ್ಕೋಬೇಕು. ನೋಡಿ, ಕುಚ್ಚು ಕಟ್ಟಲಿಕ್ಕೆ 150 ಎಳೆ ದಾರನ ತೊಗೊಂಡಿದ್ದೀನಿ. ಈ ಥರ ಒಂದೇ ಸಿಂಗಲ್ ಬರೋ ಥರ ತೊಗೊಂಡಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣ್ಸ್ ಇಟ್ಕೊಂಡಿದ್ದೀನಿ. ಈ ಕುಚ್ಚನ್ನ ಇದರ ಒಳಗಡೆ ಈ ಥರ ಹಾಕ್ತೀನಿ. ಹಾಕಿ ಚಿಕ್ಕದಾಗಿ ಹಾಕ್ತಾ ಇರೋದು ಕುಚ್ಚನ್ನ ನಾನು ಜಾಸ್ತಿ ಲೆಂತ್ ತಗೊಂಡಿಲ್ಲ. ನಿಮಗೆ ಉದ್ದ ಜಾಸ್ತಿ ಬೇಕಂದರೆ ನೀವು ಕುಚ್ಚನ್ನ ಜಾಸ್ತಿ ಉದ್ದ ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ ಇರುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋತೀನಿ ನಾನು.
ಈಗ ಹೂ ಕಟ್ತೀವಲ್ಲ ಆ ಥರ ಒಂದು ನಾಟ್ನ ಹಾಕ್ಕೋತೀನಿ ನಾನು. ನಾಟ್ ಹಾಕಿ ಒಂದು 2ರಿಂದ ಒಂದು 3-4 ಸಾರಿ ಈ ಥರ ಸುತ್ಕೋಬೇಕಾಗತ್ತೆ. ಓಕೆ ನೋಡಿ, ಸುತ್ತಕೊಂಡು ಕುಚ್ಚನ್ನ ಹಾಕ್ಕೊಳ್ಳಿ. ಫಸ್ಟ್ ಕುಚ್ಚು ತೋರಿಸಿದ್ನಲ್ಲ ಅದೇ ಥರ ನಿಮಗೆ ಕುಚ್ಚು ಹಾಕೋಕ್ಕೆ ಬರ್ತಿದ್ರೆ ನಿಮ್ಗೆ ಯಾವ ಥರ ಬೇಕೋ ಆ ಮೆಥಡಲ್ಲಿ ಕುಚ್ಚನ್ನ ಕಟ್ಕೊಳ್ಳಿ. ಇದೇ ಥರ ಹಾಕಬೇಕಂತೇನಿಲ್ಲ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಜರಿ ಥ್ರೆಡ್ನ ಕಟ್ ಮಾಡಿಕೊಂಡು ಕುಚ್ಚನ್ನ ಕೂಡ ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಕುಚ್ಚನ್ನ ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಪೂರ್ತಿ ಸೀರೆ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎರಡು ಕುಚ್ಚನ್ನ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ ಡಿಸೈನು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಡಿಸೈನ್ಗೆ ಪ್ರೈಸ್ ಬಂದು 250ಯಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಎರಡು ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.